Hi friends, LK Study Circle YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, KPSCಯ ಒಂದು KAS ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ಒಂದು ಮೇಜರ್ ಅಪ್ಡೇಟ್ ಸಿಗ್ತಾ ಹೋಗ್ತಾ ಇದೆ ಸ್ನೇಹಿತರೆ. KPSCಯ KAS ಎಕ್ಸಾಮ್ನ ಪರೀಕ್ಷಾ ಪ್ರವೇಶ ಪತ್ರ ಬಿಡುಗಡೆ ಮಾಡಿದೆ ಸ್ನೇಹಿತರೆ KPSCಯಿಂದ ಅನ್ನುವಂಥದ್ದು. ಈ ಮುಖಾಂತರ KASನ ಎಕ್ಸಾಮನ್ನು ನಡೆಸಲೇಬೇಕನ್ನುವಂತಹ ಒಂದು ಹಠಕ್ಕೆ ಬಿದ್ದಿದೆ KPSC ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣಸಿಗ್ತಾ ಇದೆ. ಸೊ ಇಷ್ಟು ದಿನ ಒಂದು ರೀತಿಯಾಗಿರ್ತಕ್ಕಂಥ ಗೊಂದಲದಲ್ಲಿದ್ದರು ಸ್ನೇಹಿತರೆ ಎಲ್ಲರೂ ಸ್ಪರ್ಧಾಕಾಂಕ್ಷಿಗಳು ಯಾರೆಲ್ಲ KAS ಎಕ್ಸಾಮ್ನ ಅಟೆಂಡ್ ಮಾಡುವಂತಹ ಪರೀಕ್ಷಾರ್ಥಿಗಳು ಯಾರೆಲ್ಲ ಇದ್ದರು ಅವ್ರಿಗೆ ಒಂದು ರೀತಿಯಾಗಿರ್ತಕ್ಕಂಥ ಗೊಂದಲದಲ್ಲಿದ್ದರು. KAS exam ಏನಾದರೂ ಪೋಸ್ಟ್ಪೋನ್ ಆಗುತ್ತಾ ಅನ್ನುವಂತಹ ಒಂದು ಆಶಾಭಾವನೆಯಿಂದ ಕಾಯ್ತಾ ಇದ್ರು ಸ್ನೇಹಿತರೆ. ಬಟ್ ಇಂದು KPSCಯಿಂದ ಒಂದು KAS ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ ಏನು ಹಾಲ್ ಟಿಕೆಟ್ ಏನು ರಿಲೀಸ್ ಆಗ್ತಾದೆ, ಈ ಮುಖಾಂತರ KAS ಎಕ್ಸಾಮನ್ನು KPSC KAS ಎಕ್ಸಾಮನ್ನು ಮಾಡೇ ತೀರುತ್ತೆ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣಸಿಗ್ತಾ ಇದೆ. ಈ ಮುಖಾಂತರ ಯಾರಿಗೆಲ್ಲ ತುಂಬ ಆಕಾಂಕ್ಷಿಗಳಿಗೆ ನಿರಾಸೆ ಉಂಟಾಗಿದೆ ಸ್ನೇಹಿತರೆ. ಯಾಕಂದರೆ ಇದಕ್ಕೆ ಸಂಬಂಧಪಟ್ಟಾಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಒಂದು ರೀತಿ ಅಭಿಯಾನ ನಡೀತಾ ಇತ್ತು. KPSCಯಿಂದ KAS ಎಕ್ಸಾಮನ್ನು ಮುಂದೂಡಲೇಬೇಕು ಅನ್ನುವಂತಹ ಒಂದು ಅಭಿಪ್ರಾಯಗಳು ಸ್ಪರ್ಧಾಕಾಂಕ್ಷಿಗಳೆಲ್ಲರೂ ಕೂಡ ಅಭಿಪ್ರಾಯ ವ್ಯಕ್ತವಾಗಿತ್ತು. ಇನ್ನೂ ಸ್ವಲ್ಪ ದಿನಗಳ ಕಾಲ ಕಾಲಾವಕಾಶವನ್ನು ಕೊಡಲೇಬೇಕು KPSCಯ KAS ಎಕ್ಸಾಮ್ಗೆ ಸಂಬಂಧಪಟ್ಟಾಗೆ ಅನ್ನುವಂಥ ಅಭಿಪ್ರಾಯಗಳು ಹೊರಬೀಳ್ತಾ ಇತ್ತು ಸ್ನೇಹಿತರೆ. ಅದರಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟಾಗೆ ಸುಮಾರು ವ್ಯಕ್ತಿಗಳು KPSCಗೆ ಪತ್ರವನ್ನು ಕೂಡ ಬರೆದಿದ್ರು. ಇದಕ್ಕೆ ಸಂಬಂಧಪಟ್ಟಾಗೆ ಪ್ರತಿಭಟನೆಗಳು ಕೂಡ ನಡೆದಿದ್ದು, ಇದಕ್ಕೆ ಸಂಬಂಧಪಟ್ಟಾಗೆ ನ್ಯಾಯಾಲಯದ ಮೊರೆಯನ್ನು ಕೂಡ ಹೋಗಿತ್ತು. ಆದರೂ ಕೂಡ KPSC ಅವರು ಈ KAS ಎಕ್ಸಾಮ್ಗೆ ಸಂಬಂಧಪಟ್ಟಾಗೆ ಪ್ರವೇಶ ಪತ್ರವನ್ನು ಬಿಡುಗಡೆ ಮಾಡುವ ಮುಖಾಂತರ ನಾವು ಎಕ್ಸಾಮನ್ನು ಮಾಡಿಯೇ ತೀರ್ತೀವಿ ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಈ ಒಂದು ನಿರ್ಧಾರ ತೀವ್ರ ಅತಿಯಾದ ಸ್ಪರ್ಧಾಕಾಂಕ್ಷಿಗಳಲ್ಲಿ ತುಂಬ ಜನ ಸ್ಪರ್ಧಾಕಾಂಕ್ಷಿಗಳಿಗೆ ಒಂದು ರೀತಿಯಾಗಿರ್ತಕ್ಕಂತಹ ನಿರಾಸೆ ಮೂಡಿದೆ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಆದರೂ ಕೂಡ KPSCಯಿಂದ KAS exam ಮಾಡ್ತಿದ್ದಾರೆ ಅಂತಂದರೆ ನಾವು ಯಾರೆಲ್ಲ ಆಲ್ರೆಡಿ ಅಪ್ಲಿಕೇಶನ್ ಹಾಕಿದಿರೋ, ಸೊ ನೀವು KPSC ವೆಬ್ಸೈಟ್ಗೆ ಹೋಗಿ ಅಲ್ಲಿ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಯಾವುದೇ ರೀತಿಯಾದಂತಹ ಒಂದು ಸಂಸ್ಥೆಗಳ ಮೇಲೆ, ಈ ರೀತಿಯಾಗಿರ್ತಕ್ಕಂಥ ಆರ್ಗನೈಸೇಷನ್ಗಳ ಮೇಲೆ ಆಪಾದನೆ ಅನ್ನುವಂಥದ್ದು, ಆರೋಪ ಅನ್ನುವಂಥದ್ದು ಸರ್ವೇ ಸಾಮಾನ್ಯ ಅನ್ನುವಂಥದ್ದು ಗೌರ್ಮೆಂಟ್ ಒಂದು ಸಂಬಂಧಪಟ್ಟಾಗೆ ಅದ್ಯಾವುದು ಕೂಡ ಕಿವಿಗೊಡಬೇಡಿ ಅನ್ನುವಂಥದ್ದು ನಿಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ನೀವು ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ KPSCಯ ಒಂದು ವೆಬ್ಸೈಟ್ಗೆ ನೀವು ಎಂಟ್ರಿ ಆಗಿ ಅಲ್ಲಿರ್ತಕ್ಕಂತಹ KPSCಯಿಂದ ಅಲ್ಲಿಗೆ ಒಂದು ಲಿಂಕನ್ನು ಕ್ಲಿಕ್ ಮಾಡಿದಾಗ ಅಲ್ಲಿ ನಿಮಗೆ ರಿಜಿಸ್ಟ್ರೇಷನ್ ನಂಬರನ್ನು ಕೊಡಬೇಕಾಗುತ್ತೆ. ಈ ಮುಖಾಂತರ ನಿಮ್ಮ ಹಾಲ್ ಟಿಕೆಟ್ ಏನಿದೆಯಲ್ಲ KPSCಯ KAS ಎಕ್ಸಾಮ್ಗೆ ಸಂಬಂಧಪಟ್ಟಾಗೆ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಬೇಕಾಗುತ್ತೆ. ಈ ಮುಖಾಂತರ KPSCಯ KAS exam 27/8/2024ರಂದು ನಡೆದೇ ತೀರುತ್ತೆ ಅನ್ನುವಂಥದ್ದು ಇಲ್ಲಿ ಕ್ಲಾರಿಟಿ ಸಿಗ್ತಾ ಹೋಗ್ತಿದೆ ಸ್ನೇಹಿತರೆ. ಸೊ ದಯವಿಟ್ಟು ಎಲ್ಲರೂ ಕೂಡ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಿ ನಿಮ್ಮ ಸಕ್ಸಸ್ಸನ್ನು ಪಡೀರಿ ಅಂತ ಹೇಳುವಂಥದ್ದಷ್ಟೇ ನನ್ನ ಪ್ರಯತ್ನ. ಸೊ ಯಾರೂ ಕೂಡ ವಿಚಲಿತರಾಗಬೇಡಿ. ನೋಡೋಣ ಸ್ನೇಹಿತರೆ ಏನಾಗುತ್ತೆ ಅನ್ನುವಂಥದ್ದು, ಎಂಡ್ ಮೂಮೆಂಟ್ವರೆಗೂ ಕಾಯಬೇಕಾಗುತ್ತೆ. ಸೊ ನನ್ನ ಪ್ರಕಾರ KPSCಯಿಂದ ಇದು ಹಾಲ್ ಟಿಕೆಟ್ ರಿಲೀಸ್ ಆಗಿದೆ ಅಂತಂದರೆ ಎಕ್ಸಾಮ್ ಪಕ್ಕಾ ಆಗುತ್ತೆ ಅನ್ನುವಂಥದ್ದು ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಸೊ ನಿರಾಶೆಗೊಳಗಾಗಬೇಡಿ, ಒಂದು ಪ್ರಯತ್ನ ಇರಲಿ ಅಷ್ಟೇ ಅನ್ನುವಂಥದ್ದು. ನೋಡೋಣ, ಈ ರೀತಿಯಾದಂಥ ಭ್ರಷ್ಟಾಚಾರಗಳು ಇನ್ನು ಎಷ್ಟು ದಿನ ಮುಂದುವರಿಯುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ. ಸೊ ಯುವ ಜನರು ಎಚ್ಚೆತ್ಕೊಳ್ಬೇಕಾಗತ್ತೆ ಸ್ನೇಹಿತರೆ, ಒಂದು ನಿಮಿಷ, ಇದ್ರ ಬಗ್ಗೆ ಎಚ್ಚೆತ್ಕೊಳ್ಬೇಕಾಗುತ್ತೆ ಅನ್ನುವಂಥದ್ದು. ಈ ಮುಖಾಂತರ KPSCಯ ಒಂದು ಏನು ಧೋರಣೆ ಏನಿದೆ, ಇದು ಯಾರೂ ಕೂಡ ಅಕ್ಸೆಪ್ಟ್ ಮಾಡುವಂಥದ್ದಲ್ಲ. ಈ ಮುಖಾಂತರ KPSCಯಿಂದ ಹಾಲ್ ಟಿಕೆಟ್ ರಿಲೀಸ್ ಆಗಿರುವಂಥದ್ದು ಸುಮಾರು ಸ್ಪರ್ಧಾಕಾಂಕ್ಷಿಗಳಿಗೆ ನಿರಾಸೆಯನ್ನು ಮೂಡಿದೆ. ಆದರೂ ಕೂಡ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಇರಲಿ ಅನ್ನುವಂಥದ್ದು ಅಷ್ಟೇ ನನ್ನ ಅಭಿಪ್ರಾಯ. ಸೊ ಯಾರಿನ್ನೂ LK study circle YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ನನ್ನ ಒಂದು ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. Thank you so much.